ಹಾಯ್ ಗುರು, ಎಲ್ರಿಗೂ ಕೂಡ welcome back to my YouTube channel. ಗುರು, ತುಂಬಾ ಅಂದ್ರೆ ತುಂಬಾ ಜನ ಅವರ ಮನೆಯಲ್ಲಿ ಬಂದ್ಬಿಟ್ಟು ಹೆಣ್ಮಕ್ಳು ಇರ್ತಾರೆ. ಸೊ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ, ಅವರು ಯಾರ ಜೊತೆ ಚಾಟಿಂಗ್ ಮಾಡ್ತಾರೆ, ಏನೇನ್ ಪೋಸ್ಟ್ ಮಾಡ್ತಾರೆ ಅಂತೇಳಿ ಎಲ್ಲ ಕೂಡ ನಿಮ್ಮ ಒಂದು ಫೋನ್ ಅಲ್ಲಿ ನೋಡ್ಕೋಬಹುದು. ಸೊ ಹೌದು ಗುರು, ತುಂಬಾ ಅಂದ್ರೆ ತುಂಬಾ ಫ್ಯಾಮಿಲಿ ಮೆಂಬರ್ಸ್ಗೆ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ. ಆ ಮನೆಯಲ್ಲಿ ಹೆಣ್ಮಕ್ಳು ಇರುವಂತ ತಂದೆ ತಾಯಿಗಳಿಗೆ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ. ಆ ಇದು ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ ಗುರು ಫ್ಯೂಚರು Supervision ಅಂತೇಳಿ. ಸೊ ಈ ಒಂದು ಆಪ್ಷನ್ ಅಂತ ಬಂದ್ಬಿಟ್ಟು ನಿಮ್ಮ ಒಂದು ಮಕ್ಕಳು ಅಂದ್ರೆ ಗಂಡ್ ಮಕ್ಕಳಾಗಿರ್ಲಿ ಹೆಣ್ಮಕ್ಳಾಗಿರ್ಲಿ ದಾರಿ ತಪ್ತಾ ಇದಾರ ಇಲ್ವಾ ಅಂತೇಳಿ ನೋಡ್ಕೋಬಹುದು. ಸೊ ಅದು ಯಾವ ರೀತಿ ಅಂತೇಳಿ ನೋಡೋಣ. ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಗುರು, ಫಸ್ಟು ನಿಮ್ಮ ಒಂದು ಮೊಬೈಲಲ್ಲಿ ಇರುವಂಥ ಇನ್ಸ್ಟಾಗ್ರಾಮನ್ನು ನೀವು ಓಪನ್ ಮಾಡ್ಕೊಳ್ಳಿ. ಸೊ ಇನ್ಸ್ಟಾಗ್ರಾಮನ್ನು ಓಪನ್ ಮಾಡಿದ ತಕ್ಷಣ ಇಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಿಮ್ಮ ಒಂದು ಪ್ರೊಫೈಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಆಮೇಲೆ ಇಲ್ಲಿ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಂತರ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಅನ್ನೋದು ಬರುತ್ತೆ. ಇಲ್ಲಿ ಕೆಳಗಡೆ ನೀವು ಸ್ಕ್ರೋಲ್ ಡೌನ್ ಮಾಡಬೇಕಾಗತ್ತೆ. ಸೊ ಹಂಗೆ ಸ್ಕ್ರೋಲ್ ಡೌನ್ ಮಾಡ್ತಾ ಹೋಗ್ಬೇಕಾಗತ್ತೆ. ಇವಾಗ ನೀವು ನಿಧಾನವಾಗಿ ಇಲ್ಲಿ ಒಂದು ಆಪ್ಷನ್ ಅನ್ನೋದು ಕಾಣುತ್ತೆ ನಿಮಗೆ. ಫ್ಯಾಮಿಲಿ ಸೆಂಟರ್ ಅಲ್ಲಿ ಒಂದು ಆಪ್ಷನ್ ಕಾಣುತ್ತೆ, Supervision ಫಾರ್ ಟೀನ್ ಅಕೌಂಟ್ಸ್ ಅಂತ ಕಾಣುತ್ತೆ. ಅಂದ್ರೆ ಟೀನ್ ಏಜ್ ಅವ್ರಿಗೆ ಈ ಒಂದು ಆಪ್ಷನ್ ಯೂಸ್ ಆಗುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಈ ತರ ಬರುತ್ತೆ. ಇಲ್ಲಿ ಸ್ಟಾರ್ಟ್ ವೆರಿಫಿಕೇಶನ್ ವಿಡಿಯೋ ಸೆಲ್ಫಿ ಅಂತ ಕೇಳುತ್ತೆ. ಇದು ಇನ್ಸ್ಟಾದಲ್ಲಿ ಬಂದಿರುವಂಥ ಹೊಸ ಫೀಚರು. ನೀವು ವೆರಿಫಿಕೇಶನ್ ನಿಮ್ಮ ಒಂದು ಸೆಲ್ಫಿ ಅಂತ ವೆರಿಫಿಕೇಶನ್ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿ ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನೀವು ಯಾರ ಒಂದು ಅಕೌಂಟನ್ನು ನೋಡಬೇಕು ಅವರ ಒಂದು ಅಕೌಂಟನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನೀವು ಡನ್ ಕೊಟ್ಟರೆ ಮುಗೀತು. ಅವಾಗ ಅವರ ಒಂದು ಫೋನಲ್ಲಿ ಆ ಒಂದು ನೀವು ಯಾರ ಅಕೌಂಟನ್ನ ಸೆಲೆಕ್ಟ್ ಮಾಡಿರ್ತೀರ ಅವರು ಅವರ ಒಂದು ಫೋನಲ್ಲಿ ನೋಟಿಫಿಕೇಶನ್ ಹೋಗುತ್ತೆ. ಅವರು ಅವಾಗ ಎಕ್ಸ್ಪೆಕ್ಟ್ ಮಾಡಿದ್ರೆ ನೀವು ಆರಾಮಾಗಿ ಅವ್ರು ಮಾಡ್ತಾ ಇರೋದನ್ನ ನೀವು ಇಲ್ಲಿ ನಿಮ್ಮ ಒಂದು ಮೊಬೈಲಲ್ಲಿ ನೋಡ್ಕೋಬಹುದು. ಸೊ ಓಕೆ ಗುರು, thank you.